ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ನುಗ್ಗೆ ಸಸಿಗಳನ್ನು ಹಾಕ್ತಾ ಇದ್ದೀವಿ ತೋಟಕ್ಕೆ. ಸೊ ಸುಭಾಷ್ ಪಾಳೇಕರ್ ಸರ್ ಅವರು ಒಂದು ಪ್ಲ್ಯಾನಿಂಗ್ ಕೊಟ್ಟಿದ್ದರು. ಆ ಪ್ಲ್ಯಾನಿಂಗ್ ಪ್ರಕಾರ ಒಂದು ಗ್ರಿಡ್ ಮಾಡಿಕೊಂಡು ಗ್ರಿಡ್ ಸಿಸ್ಟಮಲ್ಲಿ ನುಗ್ಗೆ ಸಸಿ ಹಾಕ್ತಾಯಿದ್ದೀನಿ. ಈ ಸಸಿ ಎಲ್ಲ ಮನೆಯಲ್ಲೇ ಮಾಡಿದ್ದು, ಬೀಜ ತೊಗೊಂಬಂದು. ಸೊ ಇದು ಇವತ್ತು ಹಾಕೋ ಪ್ಲ್ಯಾನ್ ಇದೆ. ಸೊ ನೆಕ್ಸ್ಟ್ ಅಪ್ಡೇಟ್ ನಾನು ಕೊಡ್ತೀನಿ. ಸೊ ಈ ಥರದ್ದೊಂದು ಎಕ್ವಿಪ್ಮೆಂಟ್ ತೊಗೊಂಡಿದ್ದೀನಿ ತೂತ ಮಾಡಲಿಕ್ಕೆ ಅಂತ, ಗುಂಡಿ ಮಾಡಲಿಕ್ಕೆ. ಸೊ ಇದರಲ್ಲೇ ತಿರುಗಿಸಿದ್ರೆ ಸಾಕು, ಗುಂಡಿ ಆಗುತ್ತೆ. ಸೊ ಮೊಬೈಲು ಕೈಯಲ್ಲಿ ಇಟ್ಕೊಂಡಿರೋದ್ರಿಂದ ಸ್ವಲ್ಪ ಟಫ್ ಅನ್ನಿಸ್ತದೆ, ಇಲ್ಲಾಂದರೆ ಈಸಿಯಾಗಿ ತಿರುಗಿಸ್ಬೋದು ಎರಡು ಕೈಯಲ್ಲಿ. ಸೊ ಈ ಥರ ಗುಂಡಿ ತಕ್ಕೊಂಡಿದ್ದೀನಿ. ಸೊ ಮೇಲಿನ ಮಣ್ಣೊಂದು ಸ್ವಲ್ಪ ಹಾಕಬೇಕು ಅಂತಾರೆ ಯಾವಾಗಲೂ. ಸೊ ನೋಡ್ಬೋದು ಇದೆ ಸಸಿ. ಸೊ ಬ್ಲ್ಯಾಕ್ ಕವರು ಪ್ಯಾಕಿಂಗ್ ಕವರೆಲ್ಲ ಹಾಕಿದ್ದೀವಿ.